अ ಕಾಂಗ್ರೆಸ್ ಇದೆ ಸಾರಿ ಕಾಂಗ್ರೆಸ್ ತಾನವ್ರ ಅಧ್ಯಕ್ಷರು ಉಪಾಧ್ಯಕ್ಷರು ಹಿಂದೆ ಕೂಡ ನಾವು ಆದಾಗೆ ನಾವು ಮೂರು ಜನ ಇದ್ದೀವಿ ಮೂರು ಜನ ಇದೇ ಕೂಡ ನಮಗೆ ಅಧ್ಯಕ್ಷ ತಾನವ್ರು ಕೊಡುಗಡೆ ಅವರಿಗೆ ಅದರಲ್ಲಿ ಯಾವುದೇ ಪಾರ್ಟಿ ಇಲ್ಲ ಮುಂದೆ ಕೂಡ ಹೇಳ್ತೀವಿ ಇವತ್ತು ಕೂಡ

ಇದು ಸರ್ಕಾರಿ ದಸ್ತಾವೇಜುಗಳಲ್ಲಿ ಇತ್ತು ಯಾವ ಪಕ್ಷ ಆಕ್ಷನ್ ಇದೆ ಸರ್ ಇದು ಪಕ್ಷಾಪಾತವಿಲ್ಲದೆ ಸರ್ಕಾರಿ ಕಾರ್ಯಗಳು ತುಂಬಾ ಕೊನೆಗಳಿಗೆ ಅಧಕ್ಷನತನ ಡಿಜಿಟಲ್ ಭಾಗವನ್ನು ಪಾವನಕ್ಕೆ ಟೀಮ್ ಕಟ್ಟಿ ಅಂದ್ರೆ ನಾನು लास्ट ಟೈಮ್ ಕೂಡ ನಮಕರಣ ಬಿಟ್ಟು ಕೊಟ್ಟಿದ್ದೆ ಹೇಳಿ ಮೂರು ಜನ ನಾಟಿ ಇದೆ ಒಂದು ಮೂರು ಜನ બીજા ಪರವಾಗಿ ಕೂಡ ಕಾಂಗ್ರೆಸ್ ಟಾರ್ಗೆ ಅಂತ ಹೇಳಿ ಕೊಟ್ಟಿದ್ದೆ ಈ ಸರಿ ನಾನು ಆರು ಸರಿ ಏನಿಲ್ಲ ಜೊಲ್ಲೆ ಅವರು ನಿಮ್ ಜೊತೆಗೆ ಸಾಕಷ್ಟು ವಿರೋಧಿಗಳಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು ನಿಮ್ ಬಗ್ಗೆ ಟೀಕೆ ಮಾಡುವಂತ ಇತ್ತು ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ತೋರಿಸ್ತಾರೆ ಒಂದ್ ಕಡೆ ಅಲ್ಲ ಒಂದ್ ಕಡೆ ಗೆಲ್ಸಿದ್ರಿ ಇವತ್ತು ಮಾಡಿದ್ರಿ ಸದಾಶರು ಈ ಸಂದರ್ಭದಲ್ಲಿ ಅವರೇ ಬೇಕು ಅವರು ಇನ್ನೊಂದು ಆಗಿ ಸುಮಾರು ನಾಲ್ಕು ಕೋಟಿ ವ್ಯವಹಾರ ಆಗ್ತಾರೆ ಅವ್ರಿಗೆ ಅನುಭವ ಇದೆ ಇನ್ನೊಂದು ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ನಂಬಿ ಬಂದ್ ಕೈ ಬಿಡಲ್ಲ ಅನ್ನುವಂಥ ಸಂದೇಶ ರವಾನೆ ಮಾಡಿದ್ದಾರೆ ನಾನು ಕಷ್ಟ ಅಲ್ಲ ನಮ್ಮಿಂದ ಯಾರು ಇರ್ತಾರೆ ಅವ್ರು ಸಹಾಯ ಸರ್ ಈಗ ಒಂದು ಎಂಬೈನೂರು ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಅದು ವರ್ಷ ಅವ್ರಿಗೆ ವರ್ಷ ಎರಡು ಹೌದು ಆರಾಮ ಆಯ್ತಲ್ಲ ಮತ್ತೆ ಅದು ನೀರು ಹೋಗ್ತದೆ ಲೀಕ್ ಬಂದಾದಾಗ ಅದು ಕೆಳಗೆ ಇರ್ತದೆ ಲೀಕ್ ಇಲ್ಲ ಒಂದು ಸಾವಿರ ಕೋಟಿ ಕಡಿಮೆ ಆಗುತ್ತೆ ಮತ್ತೆ ಅದು ನಾರ್ಮಲ್ ಆಗಿ ಒಂದು ಸಾವಿರ ಕೋಟಿ ಅವ್ರ ಇದ್ದಾಗ ಆಗಿತ್ತು ರಮೇಶ್ ಕರ್ಗಿ ಇದ್ದಾಗ ಇತ್ತು ಲಕ್ಷ್ಮಣ ಸೌದಿ ಇದ್ದಾಗ ಕೂಡ ಅಪ್ ಅಂಡ್ ಡೌನ್ ಆಗಿತ್ತು ಮತ್ತೆ ನಮ್ಮ ಇದರಲ್ಲಿ ಎಂಟು ಕಾಂಗ್ರೆಸ್ ಎಂಟು ಒಂದು ಅಲ್ಲಿ ಅಶೋಕ್ ಪಟ್ಟಣ ಕೂಡ

कोई कोई पक रहा है पक रहा है और देश का दिया ठीक ठीक वो नहीं है कॉम्बिनेशन थोड़ा और सही मान जाता है तो बड़ा जाने नहीं है वो सब ये बहुत है हां लेकिन ये दोनों को

ಿಲ್ಲ ಅವರು ನಮಗೆ ಯಾಕೆ ನೋಡಲಿಲ್ಲ ಅಂದರೆ ನಿಜನೇ ಇಲ್ಲ ಸೊ ನಮಗೆ ಹೇಳಿದ್ರು ಹನ್ನೆರಡು ನೂರು ರೂಪಾಯಿಗೆ ಘೋಷಣೆ ಮಾಡಿದ್ರೆ ಡಿ ಅಂತ ಹೇಳಿದ್ರು ಯಾರು ಐದು ತಿಂಗಳ ಮಾತುಕತೆ ಅವ್ರು ಇತ್ತು ಸೊ ಮೂರು ಸಾವಿರಕ್ಕೆ ಬಂತು ಮೂರು ಬಂತು ಮೂರು ನೂರಕ್ಕೆ ಬಂದಾಗ ಡಿ ಸಿ ಹಾಕಿ ಗಲಾಟೆ ಅವ್ರಿಗೆ ನಮಗೆ ಆಗ್ಬೋದು ಅಂತ ಇಲ್ಲಿಂದ ಇಲ್ಲಿಂದಾಗ ಹಾಗಾಗಿ ಡಿ ಸಿ ಅವರು ಬಂದರು ಹೀಗೆ ಹನ್ನೆರಡು ನೂರು ಅಂದರೆ ಅವ್ರು ಒಪ್ಪು ಹೇಳ್ತಾರೆ ಅಥವಾ ನೀವು ಹೇಳಿ ಮಾತು ಎಲ್ಲ ಒಂದೇ ಮಾತಾಡೋ ಕೆಲವೊಂದಿಕ್ಕೆ ಮಾತಾಡ್ತೀನಿ ಆಯ್ತು ಸ್ವಲ್ಪ ಕೂಡ ಹನ್ನೆರಡು ಕೊಡೋಣ ಎಲ್ಲರೂ ಪರವಾಗಿ ನಾವು ಹೋಲಿಸ್ಕೊಂಡು ಡಿ ಸಿ ಸಿ ಅವರು ಹೋಗಿ ತಲಾಂಶ ಮಾಡಬೇಕು ಹಿಂದೆ ತಕ್ಕ ಆರಾಮಿ ಮುಂದೆ ಅಲ್ಲಿ ನಮ್ಮ ಕೆಪಾಸಿಟಿ ನೋವು ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಕೇಳುವಂಥ ಪ್ರಶ್ನೆ ಕಳಿಸುತ್ತ ನಾವೇನೋ ಆಸೆ ಇಟ್ಟಿದ್ದೀವಿ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗಲ್ಲ ಅದಕ್ಕೆ ನಾವು ಹೆಚ್ಚಿಗೆ ಪಾಡಿದವ್ರ ಪ್ರಶ್ನೆ ನಂತರ ಅದು ಸಿಗ್ತದೆ ಅಲ್ಲಿ ಪರಿಹಾರ ನಾವು ಹೋದರೂ ಕೂಡ ಪರಿಹಾರ ಆಗ್ತಿರೋಕ್ಕಿಲ್ಲ ಕಾಟ್ಲಾಡೋರ್ಕಿಂದ ಹೆಚ್ಚು ಕೇಳುವಂಥದ್ದು ಅದಕ್ಕೆ ಸಾವಿರದ ಎರಡು ಮೂರು ಸಾವಿರದ ಎರಡು ಹೀಗಾಗಿ

ಇದೆಲ್ಲ ರೈತ ತಕ್ಕವರು ಅದೇನ ಅವರೆಲ್ಲ ರಾಜಕೀಯ ರಾಜಕೀಯ ಮಾಡಲಿಕ್ಕೆ ಅವರು ಬಂದ ತಮ್ಮ ತರ ನಾವು ಅವರು ಹೋರಾಟ ಮಾಡ್ತಿದ್ರು ಕೆಲವರು ಅಲ್ಲಿ ಹೋಗಿ ಕೆಲ ಯೂರು ಎಲ್ಲ ಮತ್ತೆ ಕೆಲವರು ಭಾಷಣ ಮಾಡೋರಾಯಿತಂತ ಬಿ ಜೆ ಪಿ ಅವರು ತಮ್ಮದೆಲ್ಲ ಭಾಷೆ ಮಾಡಿ ತಮ್ಮ ಕೇಂದ್ರ ಸರ್ಕಾರದ ನ್ಯೂನ್ಯತೆಗಳನ್ನು ಏನು ಅವರು ಹೇಳಿದರು ಎಂ ಎಮ್ ಎಸ್ ಸಿ ಸೆಕ್ರೆಟರಿಟ್ ಯಾರ ಅವರು ಎಫ್ನಾಲ್ ಕೋಟೆ ಯಶಮಾರ್ ಅವರು ಎಫ್ ಆರ್ ಬಿಡೋ ಅವರು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತೇಳಿ ಹೇಳಿದೆ ನಮ್ಮ ಸರ್ಕಾರ ಮೇಲೆ ಕೇಳ್ಕೊಳ್ಳುವಂತ ಪ್ರಯತ್ನ ಮಾಡು ಸಿ ಎಂ ಅವರು ಭಾಳ ಉತ್ತಮವಾಗಿ ನಿಭಾಯಿಸ್ತೇನೆ ವಿಜಯಪುರ ಕಲಬುರಗಿ ಮೂರು ಕಡೆ ಹೋರಾಟ ॾे कारखाने का उड़ो कारखाने उड़ो पार सरकारे सो एल